Kalburgi ಯಿಂದ ಈ ಬಾರಿ ಸ್ಪರ್ಧಿಸೋದು ಯಾರು ಅಂದ್ರೆ ಬಿಜೆಪಿಯ ಟಿಕೆಟ್ ಅನ್ನ ಪಡೆದು ಇವಾಗೆಲ್ಲ ಕೇಳ್ದಂಗೆ Umesh Jadhav ಅವರು. ಯಾಕಂತಂದ್ರೆ ಮೊನ್ನೆ ತಾನೇ ಅವರು ಪಕ್ಷ ಬಿಟ್ಟು ಕಾಂಗ್ರೆಸ್ ಅನ್ನ ಬಿಟ್ಟು ಸಚಿವ ಸ್ಥಾನಕ್ಕೂ ರಾಜೀನಾಮೆಯನ್ನ ಕೊಟ್ಟು ಅವರು ಬಿಜೆಪಿ ಸೇರಿದ್ದಾರೆ. ಈ ಕಾರಣಕ್ಕಾಗಿ ಅವರೇ ಕಂಟೆಸ್ಟ್ ಮಾಡೋದು ಅಂತ ಇದೆ. ಬಟ್ ಸ್ಥಳೀಯವಾಗಿ ಇಲ್ಲ, ಬೇರೆಯವರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥ ರೀತಿಯಲ್ಲೆಲ್ಲ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ TV9ಗೆ ಚಿಂಚೋಳಿ ಶಾಸಕ ಡಾಕ್ಟರ್ Umesh Jadhav ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನನ್ನ ರಾಜೀನಾಮೆ ಅಂಗೀಕಾರ ಆಗುತ್ತೆ, ಜೊತೆಗೆ ನಾನೇ ಬಿಜೆಪಿಯಿಂದ ಲೋಕಸಭಾ ಚುನಾವಣೆಗೆ Kalburgi ಯಿಂದ ಸ್ಪರ್ಧೆ ಮಾಡ್ತೀನಿ ಅನ್ನುವಂಥ ಗ್ಯಾರಂಟಿಯನ್ನ ನನಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ವಿಶ್ವಾಸ ಇಡಿ, ಇದೆಲ್ಲ ಸುಳ್ಳು ಸುದ್ದಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತಾರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿದ್ದಂತಹ ಹಿಂದೆ ಕೆ ರತ್ನಪ್ರಭಾ ಅವರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥ ಒಂದು ಮಾತಿದೆಯಂತೆ. ಬಟ್ ಅದು ಸುಳ್ಳು ಅಂತ ಜಾಧವ್ ಹೇಳ್ತಾ ಇದ್ದಾರೆ. ಕೆಲವರು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ, ಈ ವದಂತಿಗಳಿಗೆ ಕಿವಿ ಕೊಡಬಾರ್ದು ಅಂತ ಡಾಕ್ಟರ್ Umesh Jadhav ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. Umesh Jadhav ಅವರು ಹೇಳಿ ಕೇಳಿ ಕಾಂಗ್ರೆಸ್ ಪಕ್ಷ ಬಿಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರೆಲ್ಲ ಹೇಳಿದ್ರು, ನೀವು ಹಿಂಗೆ ಮಾಡ್ತಾ ಇರಿ, ನಿಮ್ಗೆ ಬಿಜೆಪಿ ನಾಯಕರು ಕೈ ಕೊಟ್ಟು ನಿಮ್ಗೆ ಇಲ್ಲೂ ಇಲ್ಲ ಅಲ್ಲೂ ಇಲ್ದಂಗೆ ಮಾಡ್ತಾರೆ, ಸರಿಯಾಗಿ ಪಾಠ ಕಲಿಸ್ತಾರೆ ನೋಡ್ತಾ ಇರಿ ಅಂತ ಒಂದಷ್ಟು ಟೀಕೆಯನ್ನ ಮಾಡಿದ್ದು ಉಂಟು, ಎಚ್ಚರಿಕೆ ಕೊಟ್ಟಿದ್ದು ಉಂಟು. ಬಟ್ ಅದ್ಯಾವುದಕ್ಕೂ ಕಿವಿಗೊಡದಂತ ಡಾಕ್ಟರ್ Umesh Jadhav ಅವರು ಈಗ ಬಿಜೆಪಿಯನ್ನ ಸೇರಿದ್ದು ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಸಮ್ಮುಖದಲ್ಲೇ ಅವರು ಬಿಜೆಪಿ ಸೇರಿದ್ದು ಆಗಿದೆ. ಆಮೇಲೆ ಖರ್ಗೆ ಅವರ ವಿರುದ್ಧ ಕಂಟೆಸ್ಟ್ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದು ಆಗಿದೆ. ಬಟ್ ಟಿಕೆಟ್ ಸಿಗೋ ವಿಚಾರಕ್ಕೆ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಉಲ್ಟಾ ಹೊಡಿತಾ ಇದೆಯಾ ಅನ್ನುವಂಥ ರೀತಿಯಲ್ಲಿ ಭಾವನೆಗಳು ವ್ಯಕ್ತವಾಗ್ತಾ ಇದೆ.